ಸ್ನೇಹಿತರಿಗೆ ಸ್ವಾಗತ ಮಾಡ್ತಾ, ಕಳೆದ 2023 ಆಗಸ್ಟ್ನಲ್ಲಿ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನಲ್ಲಿ ಇದ್ದಕ್ಕಿದ್ದಂಗೆ ಒಂದು ರೀತಿಯಲ್ಲಿ ಈ ಕೋಲಾರ ಜಿಲ್ಲಾ ಅರಣ್ಯಾಧಿಕಾರಿಗಳು ಒಂದು ರೀತಿಯ ರೈತರಿಗೆ ಭಾರಿ ಹಿಂಸೆ, ತೊಂದರೆಯನ್ನು ಕೊಡೋ ರೀತಿಯಾದಂಥ ಒಂದು ಮಾರಣ ಹೋಮವನ್ನು ಇಲ್ಲಿ ಸೃಷ್ಟಿ ಮಾಡ್ತಾರೆ. ರಾತ್ರೋರಾತ್ರಿ ಹತ್ತಾರು JCBಗಳು, ನೂರಾರು ಜನ ಪೊಲೀಸರನ್ನ ಮತ್ತು ಅವರ ಇಲಾಖೆ ಇವ್ರನ್ನ ಇಟ್ಕೊಂಡು ರೈತರನ್ನ ಬೆದರಿಸಿ ಇಡೀ ಶ್ರೀನಿವಾಸಪುರ ತಾಲೂಕಿನ ಏಳೆಂಟು ಭಾಗಗಳಲ್ಲಿ ಸಾವಿರಾರು ಎಕರೆ ಭೂಮಿಯನ್ನು, ರೈತರ ಸ್ವಾಧೀನದಲ್ಲಿದ್ದಂಥ ಭೂಮಿಯನ್ನು ಅವರು ನಾಶ ಮಾಡಿ ಆ ಬೆಳೆಗಳಲ್ಲೆಲ್ಲ ಕೂಡ ಅವರು ಅದನ್ನು ತೆರವು ಕಾರ್ಯಾಚರಣೆ ಹೆಸರಿನಲ್ಲಿ ಮಾಡ್ತಾರೆ. ಸ್ನೇಹಿತರೆ, ನಾವಿವತ್ತು ಆ ವಿಚಾರದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ಇಲ್ಲಿ ಯಾರೆಲ್ಲ ಭೂಮಿಯನ್ನು ಆ ರೀತಿಯಲ್ಲಿ ಅರಣ್ಯ ಇಲಾಖೆಯವರ ಕಾರ್ಯಾಚರಣೆಯಿಂದ ಸಂಕಷ್ಟಕ್ಕೆ ಒಳಗಾಗಿರ್ತಕ್ಕಂಥ ರೈತರನ್ನ ಒಂದು ಹೋರಾಟ ಸಮಿತಿ ಮುಖಾಂತರ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೀವಿ. ಆ ಹೋರಾಟಗಳ ಭಾಗವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಈಗಾಗಲೇ ಎರಡು ಹಂತದಲ್ಲಿ ಅವರು ಅಕ್ಟೋಬರ್ನಲ್ಲಿ ಒಂದು ಆದೇಶವನ್ನು ಮಾಡಿದ್ದಾರೆ. ನಾವು ಜಂಟಿ ಸರ್ವೆ ಮಾಡ್ತೀವಿ, ಜಂಟಿ ಸರ್ವೆ ಮಾಡೋ ತನಕ ಯಾವುದೇ ಅರಣ್ಯಾಧಿಕಾರಿಗಳು ರೈತರಿಗೆ ತೊಂದರೆ ಕೊಡುವಂಥ ಕೆಲಸಕ್ಕೆ ಹೋಗಬಾರ್ದು, ಯಾವುದೇ ರೀತಿಯಾದಂಥ ಕಾರ್ಯಾಚರಣೆ ಆಗಲಿ ಅಥವಾ ಅಲ್ಲಿ ಯಾವುದೇ ರೀತಿಯಾದಂಥ ಕೆಲಸಗಳನ್ನು ಮಾಡಬಾರ್ದು ಅಂತೇಳಿ ಆದೇಶ ಕೊಟ್ಟಿದೆ. ಅದಾದ ನಂತರದಲ್ಲಿ ಕೆಲವು ರೈತರು ವೈಯಕ್ತಿಕವಾಗಿ ಮಂತ್ರಿಗಳನ್ನು ಭೇಟಿಯಾಗಿದ್ದಾರೆ. ಜನವರಿಯಲ್ಲಿ, 2024 ಜನವರಿಯಲ್ಲೂ ಕೂಡ ಸೇಮ್ ಅದೇ ರೀತಿಯಾದಂಥ ಒಂದು ಆದೇಶವನ್ನು ಕೊಟ್ಟು, ತುರ್ತಾಗಿ ರೈತರಿಗೆ ತೊಂದರೆ ಕೊಡುವಂಥ ಕೆಲಸ ಎಲ್ಲಿ ಮಾಡ್ತಾ ಇದ್ದಾರೆ ಅದನ್ನು ನಿಲ್ಲಿಸಬೇಕು. ಯಾವುದೇ ಕಾರಣಕ್ಕೂ ಸರ್ಕಾರದಿಂದ ಇವತ್ತು ಏನು ಈ ರೈತರಿಗೆ ಅನ್ಯಾಯ ಆಗಿದೆಯೋ ಅದ್ರ ಬಗ್ಗೆ ಜಂಟಿ ಸರ್ವೆ ಆಗಿ ಸರ್ಕಾರಕ್ಕೆ ವರದಿ ಬರೋ ತನಕ ನೀವು ಯಾವುದೇ ರೀತಿಯಾದಂಥ ಕಾರ್ಯಚಟುವಟಿಕೆಗಳನ್ನು ಆ ಜಾಗಗಳಲ್ಲಿ ಮಾಡಬಾರದು ಅಂತೇಳಿ ತೀರ್ಮಾನ. ನಾವು ಕಳೆದ ಇದೇ ತಿಂಗಳು 11ನೇ ತಾರೀಕು ಕೋಲಾರದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಸಾವಿರಾರು ಜನ ರೈತರು ಸೇರಿ, ಇಡೀ ಕೋಲಾರ ಜಿಲ್ಲೆಯಲ್ಲಿ ಈ ರೀತಿ ಸಂಕಷ್ಟಕ್ಕೆ ರೈತರು ಒಳಗಾಗಿದ್ದಾರೆ. ಇದು ಇವತ್ತು ಜಿಲ್ಲಾ ಆಡಳಿತ ಯಾವುದೇ ರೀತಿಯಾದಂಥ ಇವತ್ತು ರೈತರಿಗೆ ನ್ಯಾಯವನ್ನು ಕೊಡ್ತಾ ಇಲ್ಲ. ಜಿಲ್ಲಾ ಅರಣ್ಯಾಧಿಕಾರಿಗಳು ಅವ್ರಿಗೆ ಇಷ್ಟ ಬಂದಂಥ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಯಾವುದೇ ಇವತ್ತು ಸರ್ಕಾರದ ಆದೇಶಗಳನ್ನು ಇವತ್ತು ಅವರು ಗೌರವ ಕೊಡ್ತಾ ಇಲ್ಲ. ಈಗಾಗಲೇ ಕೆಲವು ರೈತರು, ಹತ್ತಾರು ಜನ ರೈತರು ಉಚ್ಚ ನ್ಯಾಯಾಲಯದಲ್ಲಿ ಮಧ್ಯಂತರವಾಗಿ ಅವರು ತಡೆಯಾಜ್ಞೆ ತಂದಿದ್ದಾರೆ. ಆ ತಡೆಯಾಜ್ಞೆಗಳನ್ನು ಕೂಡ ಅವರು ಗೌರವಿಸ್ತಾ ಇಲ್ಲ. ಮತ್ತು ಉಚ್ಚ ನ್ಯಾಯಾಲಯಕ್ಕೆ ಯಾವುದೇ ರೀತಿಯಾದಂಥ ಅವರಿಗೆ ಭೂಮಿ ಅವ್ರದ್ದು ಅನ್ನೋದಕ್ಕೆ ಯಾವುದೇ ದಾಖಲೆಗಳನ್ನು ಕೂಡ ನೀಡ್ತಾ ಇಲ್ಲ. ಅಲ್ಲಿ ಉಚ್ಚ ನ್ಯಾಯಾಲಯ ಛೀಮಾರಿ ಆಗಿದೆ. ಆ ಛೀಮಾರಿ ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ನಮಗೆ ರಕ್ಷಣೆ ಕೊಡಬೇಕು ಜಿಲ್ಲಾಡಳಿತ ಅಂತೇಳಿ ನಾವು ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳ್ತಾರೆ, ಕೋಲಾರ ಜಿಲ್ಲೆಯಲ್ಲಿ ಇಲ್ಲಿ ತನಕ ಜಂಟಿ ಸರ್ವೆನೇ ಆಗಿಲ್ಲ, ಜಂಟಿ ಸರ್ವೆ ಆಗೋ ತನಕ ಯಾವುದೇ ರೀತಿಯಲ್ಲಿ ಅವರು ನಿಮ್ಮ ರೈತರು ತೊಂದರೆ ಮಾಡಲಿಕ್ಕೆ ನಾವು ಬಿಡೋದಿಲ್ಲ ಅಂತೇಳಿ ನಮಗೆ ಭರವಸೆಯನ್ನು ಕೊಡ್ತಾರೆ. ಆ ಭರವಸೆ ಮೇಲೆ ನಾವೆಲ್ಲ ಕೂಡ ಅಲ್ಲಿಂದ ವಾಪಸ್ ಬರ್ತೀವಿ. ಆದರೆ ಕಳೆದ 2 ದಿನಗಳಿಂದ ಶ್ರೀನಿವಾಸಪುರ ತಾಲೂಕಿನಲ್ಲಿ ಅರಣ್ಯಾಧಿಕಾರಿಗಳು ಪಾತ್ಪಲ್ಲಿ, ದ್ವಾರಸಂದ್ರ, ಆರ್ಮಾಕ್ಲಹಳ್ಳಿ, ಉಪ್ಪುರ್ಪಲ್ಲಿ ಮತ್ತು ಸುಣ್ಣಕಲ್ ಈ ವ್ಯಾಪ್ತಿಯಲ್ಲಿ ಅವರು ಹೋಗಿ ರೈತರಿಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥದ್ದು, ರೈತರ ಸ್ವಾಧೀನದಲ್ಲಿರ್ತಕ್ಕಂಥ ರೈತರನ್ನ ಇವತ್ತು ಓಡಿಸ್ತಕ್ಕಂಥದ್ದು, ಬೆದರಿಕೆ ಆಗ್ತಕ್ಕಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಇವತ್ತು ಕೇಸಿತ್ತು ಹೈಕೋರ್ಟ್ ಉಚ್ಚ ನ್ಯಾಯಾಲಯದಲ್ಲಿ. ಯಾವ ಉಪ್ಪರಪಲ್ಲಿ ಗ್ರಾಮದ ಗುಲ್ಜಾರ್ ಪಾಷಾ ಅಂತಕ್ಕಂಥವರು ಕಳೆದ ವರ್ಷ ಆಗಸ್ಟ್ನಲ್ಲಿ ಅವರು ಉಚ್ಚ ನ್ಯಾಯಾಲಯದಲ್ಲಿ ದಾವೆ ಹಾಕಿರ್ತಾರೆ. ಅದು ಕೊನೆಗೆ ಉಚ್ಚ ನ್ಯಾಯಾಲಯದಲ್ಲಿ ಹಾಕಿರ್ತಕ್ಕಂಥ ಕೇಸ್ನಲ್ಲಿ ನಮ್ಮ ಏಳುಕೊಂಡ್ಲು ಜಿಲ್ಲಾ ವರಿಷ್ಠ ಅರಣ್ಯಾಧಿಕಾರಿಗಳು ಯಾರಿದ್ದಾರೋ ಅವರು ಯಾವುದೇ ರೀತಿಯಾದಂಥ ದಾಖಲೆಗಳನ್ನು ಒದಗಿಸೋದಿಲ್ಲ ಮತ್ತು ಅವರು ನೇರ ಹಾಜರಾಗದೇ ಇರುವಂಥ ಸಂದರ್ಭದಲ್ಲಿ ಅದು ಕಂಟೆಂಪ್ಟ್ ಆಫ್ ಕೇಸ್ ಆಗುತ್ತೆ. ಕಂಟೆಂಪ್ಟ್ ಆಫ್ ಕೇಸ್ ಆಗಿ ಡಬಲ್ ಬೆಂಚ್ನಲ್ಲಿ ಅವರಿಗೆ ಛೀಮಾರಿ ಹಾಕುತ್ತೆ. ಅದು ಮತ್ತೆ ಈಗ ನಂತರದಲ್ಲಿ 2 ಡೇಟ್ಗಳಲ್ಲಿ ಕೇಸ್ ನಡೆಯುತ್ತೆ. ಇವತ್ತು ಕೂಡ 19ನೇ ತಾರೀಕು ಮಾರ್ಚ್ 19, 2024 ಈ ದಿನ ಕೂಡ ಕೇಸ್ ನಡೆದಿದೆ, ವಿಚಾರಣೆ ಆಗಿದೆ. ವಿಚಾರಣೆ ಆಗಿ ಅಲ್ಲಿ ಬಂದಿರತಕ್ಕಂಥ ತೀರ್ಪು ಏನಂತಂದರೆ, ಇದು ಸಾಕಷ್ಟು ದೀರ್ಘವಾದಂಥ ಅಂಶಗಳು ಒಳಗೊಂಡಿದ್ದಾವೆ. ಹಾಗಾಗಿ ಇದನ್ನು ಡಬಲ್ ಬೆಂಚಲ್ಲಿ ತುರ್ತಾಗಿ ಇದನ್ನು ನಿವಾರಣೆ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇದನ್ನು ಪೂರ್ಣ ವಿವರಗಳನ್ನು ಇವತ್ತು ಏಕಸದಸ್ಯ ಪೀಠ ಇರ್ತಕ್ಕಂಥ ಕೆಳಗಡೆ ಇರ್ತಕ್ಕಂಥ ಕೋರ್ಟ್ನಲ್ಲಿ ಇದು ಆಗಬೇಕು, ಸಿಂಗಲ್ ಬೆಂಚ್ ಕೋರ್ಟಲ್ಲಿ ಇದು ಆಗಬೇಕು ಅಂತೇಳಿ ಅವರಿಗೆ ಆ ಕೇಸನ್ನು ಶಿಫಾರಸು ಮಾಡಿದ್ದಾರೆ. ಅಷ್ಟು ಬಿಟ್ಟರೆ ಬೇರೆ ಏನು ಇದರಲ್ಲಿ ತೀರ್ಪಾಗಿಲ್ಲ. ಆದರೆ ಇವತ್ತು ಈ ರೀತಿಯಾಗಿ ಇದನ್ನು ಸಮಗ್ರವಾಗಿ ತನಿಖೆ ಆಗಬೇಕು, ವಿಚಾರಣೆ ಮಾಡಬೇಕು, ಪೂರ್ಣ ಮಾಹಿತಿಯನ್ನು ಮತ್ತೆ ಕಂಟೆಂಪ್ಟ್ ಆಫ್ ಕೇಸ್ ಕೋರ್ಟ್ಗೆ ಅದನ್ನು ಕೊಡಬೇಕು ಅಂತೇಳಿ ಆದೇಶ ಮಾಡಿರ್ತಕ್ಕಂಥ ಈ ಥರದ ಒಂದು ನ್ಯಾಯಾಂಗದ ತೀರ್ಪನ್ನು ಸುಳ್ಳು ರೀತಿಯಲ್ಲಿ ಅದನ್ನು ತಿರುಚಿ ಇವತ್ತಿನ ಶ್ರೀನಿವಾಸಪುರದ ಅರಣ್ಯಾಧಿಕಾರಿಗಳು ಕೇಸ್ ನಮಗೆ ಆಗಿಬಿಟ್ಟಿದೆ ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಎಲ್ಲ ಕಡೆ ಹೋಗಿ ಕೆಲವು ಮಾಧ್ಯಮದ ಗೆಳೆಯರಿಗೆ ರೈತರದಲ್ಲಪ್ಪ ಭೂಮಿ ನಮ್ಮದು ಅಂತಕ್ಕಂಥ ರೀತಿಯಲ್ಲಿ ಹೇಳ್ಕೊಳ್ತಾ ಇದ್ದಾರೆ. ಇನ್ನು ಕೆಲವು ಗ್ರಾಮಗಳಿಗೆ ಅವ್ರು ನೇರವಾಗಿ ಯಾರೆಲ್ಲ ಇವತ್ತು ಸ್ಟೇ ಆರ್ಡರ್ ತಂದು ರೈತರು ಸ್ವಾಧೀನದಲ್ಲಿದ್ದಾರೋ ಅಂಥ ಕಡೆ ಹೋಗಿ ಇಲ್ಲ, ಇದು ಇನ್ಮೇಲೆ ನೀವು ಇಲ್ಲಿ ಪ್ರವೇಶ ಮಾಡಬಾರ್ದು, ನಮ್ಗೆ ಆಗ್ಬಿಟ್ಟಿದೆ ಅಂತಕ್ಕಂಥ ತಪ್ಪು ಸಂದೇಶಗಳನ್ನು, ತಪ್ಪು ರೀತಿಯಾದಂಥ ಹೇಳಿಕೆಗಳನ್ನು ಕೊಟ್ಟು ಇವತ್ತು ರೈತರನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಇದನ್ನು ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ಶ್ರೀನಿವಾಸಪುರ ತಾಲೂಕಿನ ಭೂ ಸಂತ್ರಸ್ತರ ಹೋರಾಟ ಸಮಿತಿ ತೀವ್ರವಾಗಿ ಖಂಡಿಸುತ್ತೆ. ಮತ್ತು ಈ ಸಂದರ್ಭದಲ್ಲಿ ನಾವು ನಮ್ಮ ರೈತರಿಗೆ ಹೇಳ್ತಾ ಇದ್ದೀವಿ, ಅವರು ಯಾವುದೇ ಇವತ್ತು ಅವರ ಬೆದರಿಕೆಗಳಿಗೆ ನಾವು ಹೆದರಬಾರ್ದು. ಅವ್ರ ಹತ್ರ ಏನಾದರೂ ಕೋರ್ಟ್ ಆದೇಶ ಇದ್ದರೆ ಆ ರೀತಿಯಲ್ಲಿ ಇದು ಅರಣ್ಯ ಇಲಾಖೆಗೆ ಸೇರಿದಂಥ ಆಸ್ತಿ, ಇದು ರೈತರಿಗೆ ಸಂಬಂಧಪಟ್ಟಿದ್ದಲ್ಲ ಅಂತಕ್ಕಂಥ ತೀರ್ಪಾಗಿದ್ರೆ ನಾವು ಖಂಡಿತ ಅದಕ್ಕೆ ಗೌರವ ಕೊಡ್ತೀವಿ. ಈ ರೀತಿಯಾದಂಥ ಸುಳ್ಳು ಹೇಳಿಕೆಗಳಿಂದ, ಸುಳ್ಳು ಇದರಿಂದ ಸ್ಟೇಟ್ಮೆಂಟ್ಗಳಿಂದ ತಿರುಚುವಂಥ ಕೆಲಸ ಮಾಡಿದ್ರೆ ಖಂಡಿತ ನಾವು ಸುಮ್ಮನೆ ಇರೋದಿಲ್ಲ. ನಮ್ಮ ರೈತರಿಗೂ ಕೂಡ ನಾವು ಹೇಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ನೀವು ತಮ್ಮ ಸ್ವಾಧೀನದಲ್ಲಿರ್ತಕ್ಕಂಥ ಭೂಮಿಯನ್ನು ಬಿಟ್ಟುಕೊಡಬಾರ್ದು ಅಂತೇಳಿ ಇವತ್ತು ನಾವು ಈ ಗೋಷ್ಠಿ ಮುಖಾಂತರ ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ.